ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ನಮ್ಮ ತುಳುನಾಡು ದೇವಾಲಯಗಳ ಬೀಡು. ಇಲ್ಲಿ ಅಸಂಖ್ಯಾತ ದೇವಾಲಯಗಳು ನೆಲೆಗೊಂಡಿವೆ. ಶಿವ, ಪಾರ್ವತಿ, ದುರ್ಗೆ, ವಿಷ್ಣು, ಮಹಾಲಕ್ಷ್ಮಿ, ಲಕ್ಷ್ಮಿ, ಗಣಪತಿ, ಷಡಾನನ ಹೀಗೆ ಹಲವು ದೇವರುಗಳನ್ನು ನಾವು ವಿವಿಧ ನಾಮಗಳಿಂದ ಪೂಜಿಸುತ್ತಾ ಬರುತ್ತಿದ್ದೇವೆ. ಮೂಡುಬಿದಿರೆಯಿಂದ ಕಾರ್ಕಳಕ್ಕೆ ಹೋಗುವ ರಸ್ತೆಯಲ್ಲಿ ಸಿಗುವ ಬೆಳುವಾಯಿ ಎಂಬಲ್ಲಿ ಬಲಕ್ಕೆ ತಿರುಗಿ ಸುಮಾರು 9 ಕಿಲೋಮೀಟರ್ ದೂರ ಕ್ರಮಿಸಿದಾಗ ದರೆಗುಡ್ಡೆ ಗ್ರಾಮ ಸಿಗುತ್ತದೆ. ಆ ಗ್ರಾಮದಲ್ಲಿ ನೆಲೆಯಾಗಿರುವ ಪರಶಿವನ ಕ್ಷೇತ್ರ ಇಟಲ ಶ್ರೀ ಮಹತೋಬಾರ ಸೋಮನಾಥೇಶ್ವರ ಕ್ಷೇತ್ರ. ಪ್ರಕೃತಿಯ ರಮಣೀಯ ಸುಂದರ ದೃಶ್ಯಗಳ ನಡುವೆ ಹರಿಯುತ್ತಿರುವ ಜುಳು ಜುಳು ನೀರಿನ ಸದ್ದುಗಳ ನಡುವೆ ನೆಲೆಗೊಂಡಿರುವ ಕ್ಷೇತ್ರ ಇಟಲ ಶ್ರೀ ಸೋಮನಾಥೇಶ್ವರ ಕ್ಷೇತ್ರ. ಪುರಾಣಗಳ ಕತೆ, ನಮ್ಮ ನಂಬಿಕೆಗಳ ಪ್ರಕಾರ ಹಿಂದೆ ಪರಶುರಾಮ ದೇವರ ಶಿಷ್ಯ ಅಂಬರೀಷ ಮುನಿಗಳು ದಕ್ಷಿಣದ ಯಾತ್ರೆ ಮಾಡುವ ಸಂದರ್ಭದಲ್ಲಿ ತನ್ನ ಸಂಧ್ಯಾವಂದನೆ ಮಾಡಲು ಹೊರಟಾಗ ಅಲ್ಲೇ ಇದ್ದಂತಹ ಇಟಲ ವೃಕ್ಷದ ಎಲೆಯ ಮೇಲೆ ತಾನು ತಂದಂತಹ ಶಿವಲಿಂಗವನ್ನು ಇರಿಸಿ ತನ್ನ ಪೂಜಾ ಕೈಂಕರ್ಯವನ್ನು ಮಾಡುತ್ತಾರೆ. ಅಲ್ಲಿಂದ ತಾವು ಹೊರಟಾಗ ಆ ಲಿಂಗವನ್ನು ಎತ್ತಲು ಪ್ರಯತ್ನಿಸಿದಾಗ ಆ ಲಿಂಗ ಏಳಲೇ ಇಲ್ಲ, ಅದು ಅಲ್ಲಿಯೇ ನೆಲೆಯಾಯಿತು. ಆಗ ತನ್ನೊಂದಿಗೆ ಬಂದಂತಹ ಆನೆಯ ಮೂಲಕ ಆ ಲಿಂಗವನ್ನು ಎತ್ತುವಂತಹ ಪ್ರಯತ್ನವನ್ನು ಋಷಿಗಳು ಮಾಡುತ್ತಾರೆ. ಆದರೆ ಆ ಲಿಂಗ ಏಳುವ ಬದಲು ಆ ಆನೆಯೇ ಕಲ್ಲಾಗಿ ಹೋಯ್ತಂತೆ. ಇಂತಹ ಪುರಾಣ ಪ್ರಸಿದ್ಧವಾದ ಕ್ಷೇತ್ರ ಇಟಲ ಶ್ರೀ ಮಹತೋಬಾರ ಸೋಮನಾಥೇಶ್ವರ ಕ್ಷೇತ್ರ. ಇನ್ನು ಈ ಕ್ಷೇತ್ರದ ಇನ್ನೊಂದು ವೈಶಿಷ್ಟ್ಯತೆ ಎಂದರೆ ಸದಾ ನೀರು ಬೀಳುತ್ತಾ ಇರುವಂತಹ ಗಣಪತಿ. ಇವನನ್ನು ನಾವು ಇಲ್ಲಿ ಅಗ್ನಿ ಗಣಪತಿ ಎನ್ನುತ್ತೇವೆ. ವರ್ಷದ 12 ತಿಂಗಳು ನಿರಂತರವಾಗಿ ಈ ಗಣಪತಿಯ ಶಿರೋಭಾಗದ ಮೇಲೆ ನೀರು ಬೀಳುತ್ತಲೇ ಇರುತ್ತದೆ.
ಆ ನೀರಿನ ಸೆಲೆಗಳು ಮೇಲ್ಗಡೆಯಿಂದ ಪರ್ವತಗಳ ನಡುವೆ ಇಳಿದುಕೊಂಡು ಈ ಗಣಪತಿಯ ಸಾನ್ನಿಧ್ಯವನ್ನು ಬಂದು ತಲುಪುತ್ತವೆ. ಆ ನೀರಿನ ನೆಲೆಯನ್ನು ಹುಡುಕುತ್ತಾ ಹೋಗ್ತಾ ಹೋದಾಗ ಮೇಲ್ಗಡೆ ನಮಗೆ ಕಾಣಿಸುವುದು ಪಾಂಡವರ ಗುಹೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ಇಲ್ಲಿ ಬಂದು ನೆಲೆಸಿದ್ದರು ಎನ್ನುತ್ತದೆ ಈ ಗುಹೆ. ಇಂತಹ ಪುರಾಣ ಪ್ರಸಿದ್ಧವಾದ ಶಿವ ಗಣಪತಿಯರ ಸಾನ್ನಿಧ್ಯ ಇರುವಂತಹ ಕ್ಷೇತ್ರ ಇಟಲ ಶ್ರೀ ಸೋಮನಾಥೇಶ್ವರ ಕ್ಷೇತ್ರ. ಈ ಚೌತಿಯ ಸಂದರ್ಭದಲ್ಲಿ ನಾವು ಪೂಜಿಸಬಹುದಾದಂತಹ ಅಥವಾ ನಾವೇ ಭೇಟಿ ಕೊಡಬಹುದಾದಂತಹ ಗಣಪತಿಯ ಕ್ಷೇತ್ರಗಳಲ್ಲಿ ಈ ಕ್ಷೇತ್ರವು ಒಂದಾಗಬಹುದು. ಪ್ರಕೃತಿಯ ರಮಣೀಯತೆ, ನೀರವ ಮೌನ ನಮ್ಮನ್ನು ಪ್ರಶಾಂತವಾದಂತಹ ಧ್ಯಾನಾಸಕ್ತ ಸ್ಥಿತಿಗೆ ಈ ಕ್ಷೇತ್ರ ಎಳೆದೊಯ್ಯುತ್ತದೆ ಎಂದರೆ ಅದು ಅತಿಶಯೋಕ್ತಿಯ ಮಾತಲ್ಲ.
ಇಂತಹ ಸುಂದರವಾದಂತಹ ಗ್ರಾಮದ ಮಧ್ಯೆ ಪರ್ವತಗಳ ನಡುವೆ ನೆಲೆಗೊಂಡಂತಹ ಮಹಾಗಣಪತಿ ಶ್ರೀ ಸೋಮನಾಥ ಕ್ಷೇತ್ರವನ್ನು ನಾವೆಲ್ಲರೂ ಒಂದು ಬಾರಿ ಸಂದರ್ಶಿಸಬೇಕು ಎಂಬುದಾಗಿ ಹೇಳುತ್ತಾ, ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಈ ಕ್ಷೇತ್ರ ಪರಿಚಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.